ಚಿತ್ತಾಪುರದಲ್ಲಿ ನಡೆದ ಘಟನೆಯ ಬಗ್ಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ರಾಜ್ಯಪಾಲರಿಗೆ ದೂರು ಕೊಟ್ಟಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ಪೊಲೀಸರ ಕ್ರಮ ಕೈಗೊಳ್ಳಲಿಲ್ಲ, ಸರ್ಕಾರಕ್ಕೆ ಸೂಚನೆ ಕೊಡಿ ಅಂತ ಬಿಜೆಪಿ ನಿಯೋಗ ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಹೋಗಿ ರಾಜ್ಯಪಾಲರಿಗೆ ಕಂಪ್ಲೇಂಟ್ ಕೊಡ್ತು.
ಅವರೇನೋ ಒಂದು ಗಾದೆ ಮಾತನ್ನು ಹೇಳಿದ್ರು, ಆನೆ ಹೋಗ್ತಾ ಇರ್ತತೆ, ನಾಯಿ ಬೊಗಳ್ತಾ ಇರ್ತತೆ, ಇದು ಗಾದೆ ಮಾತದು. ಅದಕ್ಕೆ ಅಲ್ಲಿರುವಂತ ಕಾಂಗ್ರೆಸ್ಸಿನ ಗೂಂಡಾಗಳು ಸುಮಾರು 5 ಗಂಟೆಗಳ ಕಾಲ ವಿರೋಧ ಪಕ್ಷದ ನಾಯಕರನ್ನ ಅಟ್ಯಾಕ್ ಮಾಡಿ ಅವ್ಯಾಚ ಶಬ್ದಗಳಿಂದ ಬೈದು, ಮೊಟ್ಟೆ ತಗೊಂಡು ಕಾರ್ ಮೇಲೆ ಹೊಡೆದು, ಇಂಕ್ ತಗೊಂಡು ಕಾರ್ ಮೇಲೆ ಹಾಕಿ, ಅವಾಜ್ಗಳು ಒಳಗಡೆ ಇವ್ರು ಕೇಳಿಸೋ ರೀತಿ ನಿನ್ ಬಾ ನೋಡ್ಕೊಂತೀನಿ ಮುಗಿಸ್ತೀರಿ, ಈ ಥರ ಎಲ್ಲ ಅವಾಜ್ಗಳು ಹಾಕಿ, ಆಮೇಲೆ ಮುಂದಿನ ಕಾರ್ಯಕ್ರಮಕ್ಕೆ ಯಾವುದೇ ಕಾರ್ಯಕ್ರಮಕ್ಕೆ ಅವಕಾಶ ಕೊಡದೆ ಪೊಲೀಸರು ಅವರನ್ನು ಆ ಜಿಲ್ಲೆಯಿಂದ ಆಚೆ ಹೋಗೋವರೆಗೂ ಕರ್ಕೊಂಬಂದು ಆಚೆ ಬಿಟ್ಟಿದ್ದಾರೆ. ಇದು ಯಾವ ನ್ಯಾಯ? ಏನಾದರೂ ಅವ್ರಿಗೆ ಅವ್ಯಾಚ ಶಬ್ದ ಅನಿಸಿದ್ರೆ ಅದನ್ನು ಪ್ರಶ್ನೆ ಮಾಡೋಕ್ಕೆ ಕೋರ್ಟ್ಗಳಿದೆ. ಕಾಂಗ್ರೆಸ್ ಪಾರ್ಟಿ ಈ ರಾಜ್ಯದಲ್ಲಿ ಗೂಂಡಾಗಿರಿ ಮಾಡ್ತಾ ಇದೆ ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಪ್ರಿಯಾಂಕ್ ಖರ್ಗೆ ಅವರು ಇದರ ಹಿಂದೆ ಇದ್ದಾರೆ ಅಂತೇಳಿ ಈಗಾಗಲೇ ನಾವು ಗವರ್ನರ್ ಅವ್ರಿಗೂ ಕೂಡ ವಿನಂತಿಯನ್ನು ಮಾಡಿದಿರಿ. ಇವತ್ತು ಸೂಕ್ತ ರಕ್ಷಣೆಯನ್ನ ಕೊಡಬೇಕು ನಾರಾಯಣ ಸ್ವಾಮಿ ಅವರಿಗೆ. ಮತ್ತು ಈ ಆಗಿರುವಂಥ ಕ್ರಮದ ಬಗ್ಗೆ ಅಲ್ಲಿನ ಪೊಲೀಸ್ ಅಧಿಕಾರಿಗಳ ಮೇಲೆ, ಅಲ್ಲಿ ಯಾರು ಬಂದಿದ್ರು ಗೂಂಡಾಗಳು, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅನ್ನೋ.
ನಿನ್ನೆ ಇಷ್ಟೊತ್ತಲ್ಲಿ ನಾನು ಚಿತ್ತಾಪುರ ಐಬಿನಲ್ಲಿದ್ದೆ. ಅದಕ್ಕೂ ಮುಂಚೆ ಸರ್ಕಾರದ ಸಾಧನಾ ಸಮಾವೇಶದ ವಿರುದ್ಧವಾಗಿ ನಮ್ಮದೊಂದು ಕಾರ್ಯಕ್ರಮ ಇತ್ತು, ಚಾರ್ಜ್ ಶೀಟ್ ಬಿಡುಗಡೆ ಅಂತ. ಅದನ್ನ ಮಾಡಿ ಪ್ರೆಸ್ನವರೊಂದು ಮಾತು ಕೇಳಿದ್ರು, ಏನು ಪ್ರಧಾನಮಂತ್ರಿಗಳನ್ನ ಇಷ್ಟೆಲ್ಲ ನಿಂದಿಸಿದ್ರು ನೀವ್ಯಾರು ಮಾತಾಡೋದಲ್ವಲ್ಲ ಅಂತ ಕೇಳಿದ್ರು. ನೋಡಿ, ಕಾಂಗ್ರೆಸ್ನವರು ಅನೇಕರು ಈ ರೀತಿ ಮಾತಾಡ್ತಾರೆ, ದೇಶದ ಪ್ರಧಾನಮಂತ್ರಿಯನ್ನೇ ನಿಂದಿಸ್ತಾರೆ. ಅದು ರಾಹುಲ್ ಗಾಂಧಿಯವರಿಂದ ಅನೇಕ ರಾಜ್ಯದ ಮಂತ್ರಿಗಳು ಎಲ್ಲ ಇದನ್ನು ಮಾಡ್ತಾರೆ ಅನ್ನೋದನ್ನು ಹೇಳಿದ್ವಿ. ಹೇಳಿದಾಗ ನಾನೊಂದು ಗಾದೆ ಮಾತನ್ನ ಹೇಳಿದೆ. ನೋಡಿ, ಅದು ಗಾದೆ ಮಾತು ಹಳ್ಳಿಗಳಲ್ಲಿ ಮಾತಾಡೋ ಬರೀ ಮಾತೇ ಅಲ್ಲ, ಅದು ನಾನು ನೋಡಿ. ಜೊತೆಗೆ ಬಸವಣ್ಣನವರ ವಚನ ಒಂದಿದೆ, ಆನೆ ಏರಿ ಹೋದರೇನು ಶ್ವಾನ ಬಗಳಿದರೇನು ಕಚ್ಚುವುದೇ. ಇದು ಬಸವಣ್ಣನವರ ವಚನ. ಶ್ವಾನ ಅಂದ್ರೆ ಏನು? ಈ ಗಾದೆಯನ್ನ ನಾನು ಹೇಳಿದೆ. ಅವರು.
ಇದು Asianet news network ಪ್ರಸ್ತುತಿ.